Hey guys, ಎಲ್ರಿಗೂ ನಮಸ್ಕಾರ. I hope you are doing well. ಇದೊಂದು ಕ್ಲಾರಿಫಿಕೇಶನ್ ವಿಡಿಯೋ. ಕಡ್ಡಾಯ ಕನ್ನಡ ಪ್ರೆಸೆಂಟ್ಲಿ ಪ್ರತಿಯೊಬ್ಬರಿಗೂ ಇರುವಂತಹ ದೊಡ್ಡ ಪ್ರಶ್ನೆ, ನಾನು ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆನ ಬರೀಬೇಕಾ ಅಂತ. ನಾನು ಎಸ್ ಎಲ್ ಸಿನಲ್ಲಿ ಕನ್ನಡವನ್ನು ಒಂದು ಭಾಷೆಯಾಗಿ ಓದಿದ್ದೀನಿ, ಆದರೂ ಕೂಡ ಬರೀಬೇಕಾ? ನಿಮ್ಮಲ್ಲಿ ತುಂಬ ಜನ PDO ಪರೀಕ್ಷೆಗೆ ಅಪ್ಲೈ ಮಾಡಿದ್ದೀರಾ, V A O village accountant ಪರೀಕ್ಷೆ ಕೂಡ ಅಪ್ಲೈ ಮಾಡಿದ್ದೀರಾ, ಇನ್ನೂ ಹಲವಾರು ಜನ ಎರಡಕ್ಕೂ ಕೂಡ ಅಪ್ಲೈ ಮಾಡಿದ್ದೀರಾ. ಹಾಗಾದರೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಯಾರು ಬರೀಬೇಕು? ಪರೀಕ್ಷೆ ಬರೆದ್ರೆ ಆ ಪರೀಕ್ಷೆ ಎಮ್ ಸಿ ಕ್ಯೂ ಇರುತ್ತಾ, ಡಿಸ್ಕ್ರಿಪ್ಟಿವ್ ಇರುತ್ತಾ, ಜೊತೆಗೆ ಪರೀಕ್ಷೆ ಯಾವಾಗಿದೆ, ಇಷ್ಟನ್ನು ಕೂಡ ಸಿಂಪ್ಲಿಫೈ ಆಗಿ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳೋದನ್ನೇ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಮೊದಲಿಗೆ ಇದು ಯಾರ್ಯಾರು VAO ಪರೀಕ್ಷೆಗೆ ಅಪ್ಲೈ ಮಾಡಿದ್ದೀರಾ ಅವರಿಗೆ ಒಂದು ಕ್ಲಾರಿಫಿಕೇಷನ್ ಮಾಡ್ಕೊಳ್ಳಿ. ಅರ್ಜಿ ಹಾಕಿರುವಂತಹ ಎಲ್ಲರೂ ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೀಬೇಕು. ನೀವೇನಾದರೂ ವಿ ಎ ಪರೀಕ್ಷೆಗೆ ಅಪ್ಲೈ ಮಾಡಿದರೆ ನೀವು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೀಲೇಬೇಕು, ಪ್ರತಿಯೊಬ್ಬರೂ ಬರೀಬೇಕು. ಹಾಗಾದರೆ ಪರೀಕ್ಷೆ ಯಾವಾಗಿದೆ? ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ವಿ ಎ ಅವರಿಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಇದೆ, ಓಕೆನಾ? ಜೊತೆಗೆ ಈ ಪರೀಕ್ಷೆ ನೂರ ಐವತ್ತು ಮಾರ್ಕ್ಸಿಗಿರುತ್ತೆ ಆ್ಯಂಡ್ ಎಮ್ ಸಿ ಕ್ಯೂ ಪ್ರಶ್ನೆಗಳಿರುತ್ತೆ. ಕೆ ಇ ಎ ಅವರು ನಡೆಸುವಂತಹ ಪರೀಕ್ಷೆ ಎಮ್ ಸಿ ಕ್ಯೂ ಇರುತ್ತೆ, KPSC ನಡೆಸ್ತಾರಲ್ಲ ಕ ಕಡ್ಡಾಯ ಕನ್ನಡ, ಅದು ಡಿಸ್ಕ್ರಿಪ್ಟಿವ್ ಇರುತ್ತೆ. ಓಕೆ, ಈ ನೂರ ಐವತ್ತು ಮಾರ್ಕ್ಸಿಗೆ ನೀವು ಕನಿಷ್ಠ ಐವತ್ತು ಮಾರ್ಕ್ಸನ್ನು ಸ್ಕೋರ್ ಮಾಡಲೇಬೇಕು. ಸಪೋಸ್ ಏನಾದರೂ ನೀವು ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಪರೀಕ್ಷೆಗೆ ಹಾಜರಾಗದೆ ಹೋದರೆ, ಹಾಜರಾದರೂ ಕೂಡ ಐವತ್ತು ಮಾರ್ಕ್ಸನ್ನು ಸ್ಕೋರ್ ಮಾಡದೆ ಹೋದರೆ ನೀವು ಅಕ್ಟೋಬರ್ ಇಪ್ಪತ್ತೇಳಕ್ಕೆ ಎಕ್ಸಾಮ್ ಇದೆಯಲ್ಲ ಅಲ್ಲಿಗೆ ಡಿಸ್ಕ್ವಾಲಿಫೈ ಆಗ್ತೀರಾ. ಕ್ಲಾರಿಫೈ ಮಾಡ್ಕೊಳ್ಳಿ. ವಿ ಎಗೆ ನೀವು ಅಪ್ಲೈ ಮಾಡಿದರೆ ಪ್ರತಿಯೊಬ್ಬರೂ ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಅಟೆಂಡ್ ಮಾಡಲೇಬೇಕು. ಇದು ಡೇಟು ಇಷ್ಟು ಮಾರ್ಕ್ಸಿಗಿರುತ್ತೆ, ಮಿನಿಮಮ್ ಇಷ್ಟು ಮಾರ್ಕ್ಸ್ ಸ್ಕೋರ್ ಮಾಡಬೇಕು, ಎಮ್ ಸಿ ಕ್ಯೂ ಇರುತ್ತೆ. ಕ್ಲಾರಿಫೈ ಮಾಡ್ಕೊಳ್ಳಿ, ಇನ್ನು ಯಾವುದೇ ರೀತಿಯ ಕನ್ಫ್ಯೂಷನ್ ಇಟ್ಕೋಬೇಡಿ. ಇದು VAO ಅವರಿಗೆ, ವಿಲೇಜ್ ಅಕೌಂಟೆಂಟ್ ಯಾರು ಅರ್ಜಿ ಹಾಕಿದ್ದೀರಾ ಅವರಿಗಿದು. ನೆಕ್ಸ್ಟ್ ಇವಾಗ PDO, ಯಾರ್ಯಾರು ಪಿ ಡಿ ಒಗೆ ಅರ್ಜಿ ಹಾಕಿದ್ದೀರಾ, ಪಿ ಡಿ ಒನ KPSC ನಡೆಸ್ತಿದ್ದಾರೆ. ಸೊ ಇಲ್ಲೊಂದು ನೋಡಿ, ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರ ನಂತರ ನೀವೇನಾದರೂ ಒಂದು ಸಲನಾದರೂ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೆದು ಪಾಸಾಗಿದ್ದು ಆ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದ್ದರೆ ನೀವು ಮಾತ್ರ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೆಯೋ ಹಾಗಿಲ್ಲ, ಬಾಕಿ ಎಲ್ಲರೂ ಕೂಡ ಬರೀಲೇಬೇಕು. ಈ ಡೇಟ್ ಇಂಪಾರ್ಟೆಂಟ್ ಇದು ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡು. ಇದು ಆದಮೇಲೆ, ಈ ಡೇಟ್ ಆದಮೇಲೆ ಯಾವಾಗಲಾದ್ರು ನೀವು ಒಂದು ಸಲ ಕಡ್ಡಾಯ ಕನ್ನಡ ಪರೀಕ್ಷೆನ ಬರೆದಿರಬೇಕು, ಬರೆದು ಪಾಸಾಗಿರಬೇಕು, ಪಾಸಾಗಿರುವಂಥ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರಬೇಕು. K P S C ವೆಬ್ಸೈಟ್ನಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ನೀವು ಪಾಸಾಗಿದ್ದರೆ. ಇದು ಇಲ್ಲ ಅಂದರೆ, ನೀವು ಬರ್ದಿಲ್ಲ ಅಂದರೆ ಪ್ರತಿಯೊಬ್ಬರೂ ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆನ ಬರೀಲೇಬೇಕು P D O ಎಕ್ಸಾಮ್ಸಿಗೆ. ಓಕೆ, ಹಾಗಾದರೆ P D O ಎಕ್ಸಾಮ್ಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಯಾವಾಗಿದೆ ಅಂದರೆ ಹೆಚ್ ಕೆ ಹೈದರಾಬಾದ್ ಕರ್ನಾಟಕದವ್ರಿಗೆ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವಂಬರ್ ಹದಿನಾರಕ್ಕಿದೆ. ನಾನ್ ಹೆಚ್ ಕೆ ಅವ್ರಿಗೆ ಡಿಸೆಂಬರ್ ಎಂಟಕ್ಕಿದೆ ಕಡ್ಡಾಯ ಕನ್ನಡ ಪರೀಕ್ಷೆ. ನೋಟ್ ಮಾಡ್ಕೊಳ್ಳಿ ಇದನ್ನು. ಹೆಚ್ ಕೆ ಅವ್ರಿಗೆ ಹದಿನಾರು ನವಂಬರ್, ನಾನ್ ಹೆಚ್ ಕೆ ಅವ್ರಿಗೆ ಡಿಸೆಂಬರ್ ಏಳು. ಇಲ್ಲೂ ಕೂಡ ಸೇಮ್ ನೂರ ಐವತ್ತು ಮಾರ್ಕ್ಸಿಗೆ ಎಕ್ಸಾಮ್ ಇರುತ್ತೆ. ಮಿನಿಮಮ್ ಐವತ್ತು ಮಾರ್ಕ್ಸನ್ನು ಸ್ಕೋರ್ ಮಾಡಬೇಕು. ಇಲ್ಲಿ ಎಮ್ ಸಿ ಕ್ಯೂ ಪ್ರಶ್ನೆಗಳು ಇರೋದಿಲ್ಲ. ಕೆ ಇ ಎ ಅವರ V A O ಪರೀಕ್ಷೆಗೆ ಕಡ್ಡಾಯ ಕನ್ನಡ ಎಮ್ ಸಿ ಕ್ಯೂ ಇರುತ್ತೆ, K P S ಸಿನಲ್ಲಿ ಡಿಸ್ಕ್ರಿಪ್ಟಿವ್ ಇರುತ್ತೆ. ಓಕೆ, ನಿಮಗೇನಾದರೂ ಈ ಕಡ್ಡಾಯ ಕನ್ನಡ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಬೇಕು ಅಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಆರ್ ಜಿ ಕ್ಲಾಸ್ ಅಂತ ಟೈಪ್ ಮಾಡಿ ನಿಮಗೆ ಸಿಗುತ್ತೆ, ಅಲ್ಲಿ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಯಾವ ರೀತಿ ಇರುತ್ತೆ ಅಂತ. ಓಕೆನಾ? ಸೊ ಇಷ್ಟೇ, ಜಾಸ್ತಿ ಕಾಂಪ್ಲಿಕೇಟೆಡ್ ಮಾಡ್ಕೋಬೇಡಿ. ನೀವೇನಾದರೂ P D O ಪರೀಕ್ಷೆಗೆ ಅಪ್ಲೈ ಮಾಡಿದರೆ ನೀವು ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಒಮ್ಮೆ ಆದರೂ ಕಡ್ಡಾಯ ಕನ್ನಡ ಪರೀಕ್ಷೆನ ಅಟೆಂಡ್ ಮಾಡಿರಬೇಕು, ಪಾಸಾಗಿರಬೇಕು, ಅದರ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರಬೇಕು. ಅವಾಗ ಮಾತ್ರ ಎಕ್ಸಾಮ್ಟ್ ಆಗ್ತೀರಾ. ಅದನ್ನು ಬಿಟ್ಟು ಬಾಕಿ ಎಲ್ಲರೂ ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೀಬೇಕಾಗತ್ತೆ. ಡೇಟ್ನ ಮಿಸ್ ಮಾಡ್ಕೋಬೇಡಿ. ಜೊತೆಗೆ ಇವರು V A O ಅವರು ಯಾರ್ಯಾರು ಅರ್ಜಿ ಹಾಕಿದ್ದೀರಾ ನೀವೆಲ್ಲ ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೀಲೇಬೇಕು. ನೀವಿಲ್ಲಿ ಮಿಸ್ ಮಾಡಿಕೊಂಡ್ರೆ ಅಕ್ಟೋಬರ್ ಇಪ್ಪತ್ತೇಳಕ್ಕೆ ನೀವೆಷ್ಟೇ ಪ್ರಿಪ್ರೇಷನ್ ಆಗಿದ್ರೂ ಕೂಡ ಡಿಸ್ಕ್ವಾಲಿಫೈ ಆಗ್ತೀರಾ. ಓಕೆ, ಇಷ್ಟೇ ಸಿಂಪಲ್, ಕಾಂಪ್ಲಿಕೇಟೆಡ್ ಮಾಡ್ಕೋಬೇಡಿ. ಕಡ್ಡಾಯ ಕನ್ನಡ ಪರೀಕ್ಷೆನ I hope I think ನೀವು ತುಂಬ ಜನ ಬರೀಲೇಬೇಕು ಅನಿಸುತ್ತೆ. ಈಸಿ ಇರುತ್ತೆ, ನೂರೈವತ್ತು ಮಾರ್ಕ್ಸಿಗೆ ಐವತ್ತು ಮಾರ್ಕ್ಸ್ನ ಸ್ಕೋರ್ ಮಾಡಬೇಕು. ಅಲ್ಲೇನಾದ್ರು ನೀವು ಮಿಸ್ ಮಾಡಿಕೊಂಡ್ರೆ ನೀವೆಷ್ಟೇ ಚೆನ್ನಾಗಿ ಓದಿದ್ರೂ ಕೂಡ ನೀವು ಡಿಸ್ಕ್ವಾಲಿಫೈ ಆಗ್ತೀರ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಮತ್ತೆ ಸಿಗೋಣ. Thank you so much. Bye.